ತುಂಬ ಹಾರ್ಡ್ ವರ್ಕ್ ಬೇಕಾಗುತ್ತೆ ಇಂಡಸ್ಟ್ರಿಯಲ್ಲಿ ಬದುಕಬೇಕಂದ್ರೆ. ಒಂದು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು, ಇನ್ನೊಂದು ಏನಾದರೂ ಬ್ಯಾಕ್ಗ್ರೌಂಡ್ ಇರಬೇಕು.
ಹೌದು.
ತುಂಬ ಅವಮಾನಗಳನ್ನು ಸಹಿಸ್ಕೊಂಡು ಎಷ್ಟೋ ಕಡೆ ಅಮೌಂಟ್ ಇಲ್ಲದೆ ನಡ್ಕೊಂಡು ಹೋಗಿರೋದುಂಟು ಆಡಿಷನ್ಸ್ಗಳಿಗೆ.
ಹ್ಮ್.
ರಾಮಾಚಾರಿ ಸೀರಿಯಲ್ ಬಂದು ನನ್ನ ಫಸ್ಟ್ ಡೇ ಆಡಿಷನ್ ನನ್ಗೆ ಬರೋದು ಬೇಡ ಅಂತ ಹೇಳಿದರು ಸ್ಟಾರ್ಟಿಂಗು. ಯಾಕೆಂದರೆ ಅವ್ರಿಗೆ ಬೇಕಾಗಿದ್ದು ಒಂದು ಭರತನಾಟ್ಯ ಡ್ಯಾನ್ಸರು. ಸಾಯಂಕಾಲ ನಂದು ಆಡಿಷನ್ ಹೋಗಬೇಕು, ಹೋಗ್ಬಿಟ್ಟು ಕ್ಯಾಮ್ರಾ ಮುಂದೆ ನಿಂತ್ಕೊಂಡೆ, ಡೈಲಾಗ್ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಅವರು ಯಾರೋ ಕೊಟ್ಟಿದ್ದು ಈ ಡೈಲಾಗ್ನ ಅಂತ ಹೇಳ್ಬಿಟ್ಟು ಅವ್ರವ್ರ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ರಾಮಾಚಾರಿವರೆಗೂ ಬರೋ ಅಂದರೆ ಅಲ್ಲಿ ಬರೋವರೆಗೂ ತುಂಬಾ ಫೇಸ್ ಮಾಡಿಬಿಟ್ಟೆ ನಾನು. ಎಷ್ಟೋ ಕಡೆ ಹೋದಾಗ ಈ ಹುಡುಗಿ ತುಂಬ ಸಣ್ಣ ಇದ್ದಾಳೆ, ಈ ಹುಡುಗಿ ಆ್ಯಕ್ಟಿಂಗ್ ಚೆನ್ನಾಗಿದೆ ಬಟ್ ತುಂಬ ತೀರಾ ಸಣ್ಣ ಇದ್ದಾಳೆ.
ಹ್ಮ್. ಈಗ ಇಷ್ಟು ವರ್ಷ, ಎಂಟು ವರ್ಷದ ನಿಮ್ಮ ಒಂದು ಲಾಂಗ್ ಜರ್ನಿಯಲ್ಲಿ ನಿಮ್ಗೆ ಇಷ್ಟು ಟೈಮ್ ಬೇಕಾಯ್ತು. ನಾ ನೀವು ರಾಧಾ ಬಾರ್ ರಾಧ ರಾಧಾ ಭಾಗವತಿಯಾಗಿ ಗುರುತಿಸ್ಕೊಳ್ಳೋಕ್ಕಾಗಿರ್ಬೋದು, ಜನಗಳ ಮುಂದೆ ಇಷ್ಟು ಪಾಪ್ಯುಲರ್ ಆಗೋಕ್ಕೆ ತುಂಬ ಟೈಮ್ ಹಿಡೀತು. Almost five year five years ಅಂತ ತೊಗೊಂಡ್ರು ತುಂಬ ಟೈಮ್ ಹಿಡೀತು. ಇದ್ರ ಬಗ್ಗೆ ಹೇಳೋದಾದರೆ, ಈ ಒಂದು ಆ್ಯಕ್ಟಿಂಗ್ ಜರ್ನಿ ಕೆರಿಯರ್ ನೀವು ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಇದ್ದಿದ್ದಕ್ಕೂ ಈಗಿರೋ ನಿಮ್ಮ ಫೇಮ್ಗೂ ಎಷ್ಟು ಖುಷಿ ಅನಿಸುತ್ತೆ? ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ ಈ ಒಂದು ಸ್ಪ್ಯಾನ್ಗೆ, ಜರ್ನಿಗೆ?
ತುಂಬ ಹಾರ್ಡ್ ವರ್ಕ್ ಬೇಕಾಗುತ್ತೆ ಇಂಡಸ್ಟ್ರಿಯಲ್ಲಿ ಬದುಕಬೇಕಂದ್ರೆ. ಒಂದು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು, ಇನ್ನೊಂದು ಏನಾದರೂ ಬ್ಯಾಕ್ಗ್ರೌಂಡ್ ಇರಬೇಕು, ಮತ್ತೊಂದು ಏನಂದರೆ ಕಲೆ ಇರಬೇಕು.
ಹೌದು. ಹ್ಮ್.
ನನಗೆ ಎರಡು ಇರಲಿಲ್ಲ, <laughs> ಒಂದು ಕಲೆ ಬಂದಿತ್ತು, ಎರಡು ಇನ್ನೆರಡು ಏನಂದರೆ ಅಮೌಂಟ್.
ಕಲೆ ಇತ್ತು.
ಅಂದರೆ ಇಂಡಸ್ಟ್ರಿಗೆ ನಾವು ದುಡ್ಡು ಹಾಕಿ ನಾವೇ ಪ್ರೊಡ್ಯೂಸ್ ಮಾಡಿ ನಾವು ಮುಂದೆ ಬರೋ ಥರ I didn't have that much of money.
Hmm.
And ಇನ್ನೊಂದು ನನಗೆ ಗಾಡ್ ಫಾದರ್ ಅಂತ ಯಾರೂ ಇಲ್ಲ. ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಇಂಡಸ್ಟ್ರಿಗೆ ಒಬ್ಳು ಬಂದಿದ್ದಾಳೆ ಅಂದರೆ ನಾನು ಅದು ನಾನೊಬ್ಬಳೇ, ಯಾರೂ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ.
ಹ್ಮ್.
ಸೊ ಮನೆ ನಮ್ಮ ಮನೆಯವರೆಲ್ಲ ಆರ್ಥೋಡಾಕ್ಸ್. ಸೊ ಬೇಡ ಏನಕ್ಕೆ, ನನ್ಗೆ ಹದಿನಾರು ವರ್ಷದಿಂದನೇ ನನ್ಗೆ ಗಂಡು ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಕ್ಕಂಗೆ ಮದುವೆಗೆ ಹೋದಾಗಲೇ ಐದು ಜನ ಗಂಡುಗಳನ್ನ ಕರ್ಕೊಂಡು ಬಂದಿದ್ರು.
ಓ.
ಸೊ ಅಷ್ಟು ಅವಾಗಲೇ ಮದುವೆ ಮಾಡ್ಬಿಡೋಣ ಅಂತ ಎಲ್ಲ ಇದು ಮಾಡ್ತಿದ್ರು.
ಹ್ಮ್.
ಬಟ್ ಈಗ ಆ ಥರ ಏನೂ ಇಲ್ಲ, ಮಾಡ್ತಿದ್ಯಾ ಮಾಡೋದ ಬಿಟ್ಬಿಟ್ಟಿದ್ದಾರೆ.
ಹ್ಮ್.
ಆವಾಗಿಂದ ಎಷ್ಟೋ ಅವಮಾನಗಳನ್ನ ಸಹಿಸ್ಕೊಂಡು, ಎಷ್ಟೋ ಮಾತುಗಳನ್ನ ಕೇಳಿ, ಒಂದೊಂದು ಒಂದು ಸ್ವಲ್ಪ ಊಟಕ್ಕೂ ಕೂಡ ನಾನು ಮಾತುಗಳನ್ನ ಕೇಳಿದ್ದೇನೆ.
ಫ್ಯಾಮಿಲಿನ ಅಥವಾ ಇಂಡಸ್ಟ್ರಿನ?
ನೋ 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 ಇಂಡಸ್ಟ್ರಿಯಲ್ಲಿ ಫ್ಯಾಮಿಲಿಯಲ್ಲಿ ಆ ಥರ ಆಗಲ್ಲ.
ಹ್ಮ್.
ಯಾಕೆಂದರೆ ನಮ್ಮವರು ಫ್ಯಾಮಿಲಿ ಅಂತ ಬಂದರೆ ಇಟ್ಸ್ ಅದು ಅದು ನಮ್ಮದೊಂದು ಪುಟ್ಟ ಪ್ರಪಂಚ ಆಗಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಪ್ರಪಂಚ ಬಿಟ್ಟು ಹೊರಗಡೆ ಬಂದಾಗ ಈ ಥರದ್ದೆಲ್ಲ ಆಗೋದು ಜಾಸ್ತಿ.
ಹ್ಮ್. ಹ್ಮ್.
ತುಂಬ ಅವಮಾನಗಳನ್ನು ಸಹಿಸ್ಕೊಂಡು ಎಷ್ಟೋ ಕಡೆ ಅಮೌಂಟ್ ಇಲ್ಲದೆ ನಡ್ಕೊಂಡು ಹೋಗಿರೋದುಂಟು ಆಡಿಷನ್ಸ್ಗಳಿಗೆ.
ಹ್ಮ್.
ಇಲ್ಲಿವರೆಗೂ ಒಂದು ಐವತ್ತರ ಮೇಲೆ ಆಡಿಷನ್ಸ್ ಕೊಟ್ಟಿದ್ದೀನಿ ನಾನು.
ಹ್ಮ್.
ಸೊ ಅಷ್ಟೆಲ್ಲ ಕಷ್ಟಪಟ್ಟು ಎಷ್ಟೋ ಸಲ ಜಸ್ಟ್ ಚಿಪ್ಸು, ಬ್ರೆಡ್, ಟೀ ಇಷ್ಟರಲ್ಲಿ ನಾನು ಊಟ ಗೀಟ ಏನು ಮಾಡಿದೆ.
ಹ್ಮ್.
ಅದರಲ್ಲಿ ಅಂದರೆ ಅವ್ರು ಕೊಡೋವಂಥ ಕನ್ವೀನಿಯನ್ಸಲ್ಲಿ ಉಳಿಸ್ಕೊಂಡು ಇದನ್ನು ನೆಕ್ಸ್ಟ್ ಬಸ್ ಚಾರ್ಜ್ ಮಾಡ್ಕೋಬೋದು ನಾನು, ಅಥವಾ ನೆಕ್ಸ್ಟ್ ಏನಾದರೂ ಬೇಕಾಗತ್ತೆ ಆಡಿಷನ್ಗೆ, ಅಥವಾ ನನ್ನ ತಮ್ಮ ಓದ್ತಾ ಇದ್ದಾನೆ ಅವ್ನಿಗೇನಾದ್ರು ತಂದು ಕೊಟ್ಟರಾಗತ್ತೆ, ನಮ್ಮ ಅಮ್ಮಂಗೆ ಏನಾದರೂ ಕೊಡಿಸು ಕೊಡಿಸ್ಬೇಕು ಅಂತ ಬಂದಾಗ ಇದು ಇದನ್ನೆಲ್ಲ ಕೂಡಿಟ್ಕೊಂಡು ನೂರು ನೂರು ರೂಪಾಯಿ ಏನಾದರೂ ಕೂಡಿಟ್ಕೊಂಡು ಅವ್ರಿಗೆ ಯಾವ್ದಾದ್ರು ಒಂದು ಸೀರೆನಾದರೂ ತಂದು ಕೊಡ್ಬೋದು.
ಹ್ಮ್. ಆಡಿಷನ್ಗೆ. ಹ್ಮ್. ಹ್ಮ್.
ಅಂದರೆ ಈ ಥರ ಮಾಡಿಕೊಂಡು ಬಂದಿದ್ದು ನಾನು, ಅಷ್ಟು ಅನುಭವಿಸ್ಬಿಟ್ಟಿದ್ದೀನಿ.
ಹ್ಮ್.
ಆ್ಯಂಡ್ ಅದಾದಮೇಲೆ ನನಗೆ ಸಿಕ್ಕಿದ್ದೇ ರಾಮಾಚಾರಿ ಸೀರಿಯಲ್.
ಹ್ಮ್.
ರಾಮಾಚಾರಿ ಸೀರಿಯಲ್ ಬಂದು ನನ್ನ ಫಸ್ಟ್ ಡೇ ಆಡಿಷನ್ ನನಗೆ ಬರೋದು ಬೇಡ ಅಂತ ಹೇಳಿದರು ಸ್ಟಾರ್ಟಿಂಗು. ಯಾಕೆಂದರೆ ಅವ್ರಿಗೆ ಬೇಕಾಗಿದ್ದು ಒಂದು ಭರತನಾಟ್ಯ ಡ್ಯಾನ್ಸರು.
ಹ್ಮ್ ಹ್ಮ್ ಹ್ಮ್.
ನನ್ನ ಲುಕ್ಸ್ ಸ್ವಲ್ಪ ಭರತನಾಟ್ಯ ಡ್ಯಾನ್ಸರ್ ಥರ ಬರುತ್ತೆ, because my eyes are bit broad.
ಹೌದು.
So ಆ ಥರ ಇದ್ದಾಗ ನಾನು ಸರ್ ಒಂದೇ ಒಂದು ಚಾನ್ಸ್ ಕೊಡಿ, I try ಅಂತ ಹೇಳಿ ಆಯಿತು ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡ್ರು. ಒಂದು ಆಡಿಷನ್ ತಾನೇ ಸರ್, ನಾನು ಒಬ್ಳು ಆಡಿಷನ್ ಕೊಟ್ಟರೆ ಏನಾಗುತ್ತೆ, ಎಷ್ಟೋ ಜನ ಬಂದಿರ್ತಾರಲ್ವಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಅವತ್ತು ನಾನು ಹೋಗಿದ್ದು.
ಹ್ಮ್. ಹ್ಮ್.
ಹೋಗಿ ಅವರು ಅಲ್ಲಿ ಟ್ವಿಸ್ಟ್ ಮಾಡಿಬಿಟ್ರು.
ಹ್ಮ್.
ಆಡಿಷನ್ಗಂತ ಹೋಗಿದ್ದೀನಿ, ಒಂದು ಎರಡು ಡೈಲಾಗ್ ಕೊಟ್ಟರು, ನೋಡಿ ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದು ತೊಗೊಳ್ಳಿ ಅಂತ ಹೇಳಿ. ನಾನು ಒಂದು ನೋಡಿದೆ, ಅದು ಯಾಕೋ ಟಫ್ ಅನಿಸ್ತು.
<laughs>
ಇನ್ನೊಂದು ನೋಡಿದೆ, ಅದರಲ್ಲಿ ಜಗದೋದ್ಧಾರನ ಸಾಂಗ್ ಇತ್ತು.
ಹ್ಮ್ ಹ್ಮ್.
ಅದನ್ನು ತೊಗೊಂಡು ಸರ್ ನನಗೆ ಇದು ಈಸಿ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋದೆ. ಹೋದರೆ ಎಲ್ಲ ತುಂಬ ಜನ ಆಡಿಷನ್ಸ್ ಎಲ್ಲ ಕೊಟ್ಟರು. ಸಾಯಂಕಾಲ ನಂದು ಆಡಿಷನ್ ಹೋಗಬೇಕು, ಹೋಗ್ಬಿಟ್ಟು ಕ್ಯಾಮ್ರಾ ಮುಂದೆ ನಿಂತ್ಕೊಂಡೆ, ಡೈಲಾಗ್ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಅವರು ಯಾರೋ ಕೊಟ್ಟಿದ್ದು ಈ ಡೈಲಾಗ್ನ ಅಂತ ಹೇಳ್ಬಿಟ್ಟು ಅವ್ರವ್ರು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹಾ.
ನಾನು ಇದ್ಯಾಕೆ ಹಿಂಗಾಗ್ತಿದೆಯಲ್ಲ, ಅಂದರೆ ಅವ್ರು ಬೇರೆ ಯಾವುದೋ ಡೈಲಾಗ್ ಕೊಡಬೇಕಾಗಿತ್ತಂತೆ, ನನಗೆ ಬೇರೆ ಡೈಲಾಗ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ಬಂದ್ಬಿಟ್ಟು ಕೇಳಿದ್ರು, ಅಮ್ಮ ರೆಡಿ ಇದ್ದೀರಾ ನೀವು ಅಂತ. ಹಾಂ ಸರ್ ರೆಡಿ ಇದ್ದೀನಿ. ಇನ್ನೊಂದು ಡೈಲಾಗ್ ರೆಡಿ ಆಗಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಸರ್? ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅಂತ.
ಹ್ಮ್.
ಹೌದಾ ಸರಿ, ಅಷ್ಟೆಲ್ಲ ಟೈಮ್ ಇಲ್ಲ ನಮಗೆ, ಸರಿ ನೀವು ಮಾಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಒಂದು ಆಡಿಷನ್ ಅಂದರೆ ಸ್ಟಾರ್ಟ್ ಮಾಡಿದೆ. ಅವ್ರಿಗೆ ತುಂಬ ಖುಷಿಯಾಗೋಯ್ತು, ಈ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಲೈಟಿಂಗ್ಸ್ ಎಲ್ಲ ಬೇಗ ಬೇಗ ಚೇಂಜ್ ಮಾಡಿಸಿ, ನೋಡಮ್ಮ ನಿನಗೆ ನಲ್ವತ್ತೈದು ನಿಮಿಷ ಟೈಮ್ ಕೊಡ್ತೀನಿ, ಈ ಒಂದು ಡೈಲಾಗ್ ಏನಿದೆ ಇದನ್ನ ಡ್ಯಾನ್ಸ್ ಮಾಡ್ಕೊಂಡು ಮಾಡಬೇಕು ನೀನು ಅಂತ ಹೇಳಿ ಆ ಇಡೀ ಡೈಲಾಗ್ನ ನಾನು ಡ್ಯಾನ್ಸ್ ಮಾಡ್ಕೊಂಡು ಮಾಡೋ ಥರ ಇದು ಕೊಟ್ಟರು ನನಗೆ.
ಹ್ಮ್. ಹ್ಮ್. ಹ್ಮ್.
ನಾನು ನನಗೆ ಮೊದಲೇ ಭರತನಾಟ್ಯ ಡ್ಯಾನ್ಸ್ ಬರಲ್ಲ, ಭರತನಾಟ್ಯ ಬರಲ್ಲ.
<chuckles>
ನಾನು ಈ ಗೂಗಲಲ್ಲಿ ಮತ್ತು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿಕೊಂಡು ಒಂದಷ್ಟು ಸೆಟ್ ಮಾಡಿಕೊಂಡೆ, ಈ ಡೈಲಾಗಿಗೆ ಈ ಥರ ಮಾಡಬೇಕು ಅಂತ ಹೇಳಿ. ಆಮೇಲೆ ಬಂತು ಸ್ಯಾರಿ ಎಲ್ಲ ಬಂತು, ಆಫೀಸಿಂದನೇ ಸ್ಯಾರಿ ಎಲ್ಲ ತಂದು ಕೊಟ್ಟರು.
ಹ್ಮ್.
ಫುಲ್ ಎಲ್ಲ ರೆಡಿ ಆದೆ. ಹೋಗ್ಬಿಟ್ಟು ನೀನೇನೇನು ಮಾಡಿದ್ಯಾ, ರೆಡಿ ಆಗಿದೆಯಾ ಒಂದ್ಸಲ ತೋರಿಸು ಅಂತ ಹೇಳಿದ್ರು. ಆಡಿಷನ್ ಸಾರಿ ಆಡಿಷನ್ಗೆ ಇವಾಗ ನೆಕ್ಸ್ಟ್ ಹೋಗಬೇಕಾದ್ರೆ ಮುಂಚೆ ಮಾನಿಟರ್ ಮಾಡ್ತಾರಲ್ಲ, ಮಾನಿಟರ್ಗೆ ಮಾಡಿದೆ.
ಹ್ಮ್.
ನೋಡಮ್ಮ ನಿನ್ಗೇನು ಹೇಳ್ಕೊಡಲ್ಲ ನಾವು, ನಿಂದು ಎಷ್ಟು ಇವಾಗ ಏನು ಮಾಡಿದ್ಯೋ ಅದನ್ನೇ ತೊಗೊಂಡು ಬಂದು ಕ್ಯಾಮ್ರಾ ಮುಂದೆ ಹಾಕು ಅಷ್ಟೇ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದವರು.
ಹ್ಮ್. ಹ್ಮ್.
ಶ್ರವಂತಣ್ಣ ವಾಪಸ್ ಬಂದರು.
ಹ್ಮ್.
ಏ ನೀನು ನಮಸ್ಕಾರ ಮಾಡ್ದಾ ಅಂತ ಅಂದರು.
ಹ್ಮ್.
ಬಾ ಬಾ ನಮಸ್ಕಾರ ಮಾಡು ಬಾ ಅಂತ ಕರೆದ್ರು. ಈ ಭರತನಾಟ್ಯದಲ್ಲಿ ಇದು ಬರುತ್ತಲ್ಲ, ನಂಗೆ ಅದು ಬರಲ್ಲ.
ಹಾ. <chuckles>
ಸರ್ ನನಗೆ ಬರಲ್ಲ ಸರ್ ಅಂತ ಅಂದೆ. ಓ, ನೀನು ಭರತನಾಟ್ಯ ಡಾನ್ಸರ್ ಅಲ್ವಾ, ಮತ್ತು ಇದೆಲ್ಲ ಏನು ಹೆಂಗೆ ಮಾಡಿದೆ ಸರ್?
ಹ್ಮ್.
ಅಲ್ಲಿ ಇಲ್ಲಿ ನೋಡ್ಕೊಂಡು ಮಾಡಿದೆ. ಓ ಹೌದಾ, ಇಲ್ಲಿ ಬಾ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಆವತ್ತು ಅದೆಲ್ಲ ಹೇಳ್ಕೊಟ್ಟು ಅದು ಆಡಿಷನ್ ಕೊಟ್ಟು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಂದು.
ಹ್ಮ್ ಹ್ಮ್.
ಅದಾದಮೇಲೆ ಒನ್ ಇಯರ್ ನಾನು ಟೂ ಇಯರ್ಸ್ ನಾನು ರಾಮಾಚಾರಿಯಲ್ಲಿದ್ದೆ. ಟೂ ಇಯರ್ಸ್ ಆದ ನಂತರ ನನಗೆ ಅದನ್ನು ಮಾಡ್ತಾನೆ ಇನ್ನೊಂದು ಚಿಕ್ಕದೊಂದು ಪ್ರಾಜೆಕ್ಟ್ ಮಾಡಿದೆ ಉದಯ ಟಿ ವಿನಲ್ಲಿ. ಆ್ಯಂಡ್ ಅದಾದಮೇಲೆ ನಾನು ಅಮೃತಧಾರೆಗೆ ಬಂದೆ.
ಹ್ಮ್.
ಸೊ ರಾಮಾಚಾರಿವರೆಗೂ ಬರೋ ಅಂದರೆ ಅಲ್ಲಿ ಬರೋವರೆಗೂ ತುಂಬಾ ಫೇಸ್ ಮಾಡಿಬಿಟ್ಟೆ ನಾನು. ಎಷ್ಟೋ ಕಡೆ ಹೋದಾಗ ಈ ಹುಡುಗಿ ತುಂಬ ಸಣ್ಣ ಇದ್ದಾಳೆ, ಈ ಹುಡುಗಿ ಆ್ಯಕ್ಟಿಂಗ್ ಚೆನ್ನಾಗಿದೆ ಬಟ್ ತುಂಬ ತೀರಾ ಸಣ್ಣ ಇದ್ದಾಳೆ, ಮಾಡಿಸ್ಬೋದು ಬಟ್ ನಮ್ಮ ಲುಕ್ಸಿಗೆ ಸೂಟ್ ಆಗಲ್ಲ ಅಂತ ಎಷ್ಟೋ ಕಡೆ ಹೇಳಿ ಅಯ್ಯೋ ತುಂಬ
ಹ್ಮ್. ಹ್ಮ್. ಅಂದ್ರೆ ಯಾವ ತರ, ಅಂದ್ರೆ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಯಾವುದು ನಿಮ್ಮ ಒಂದು ಲೈಫ್ ಜರ್ನಿ?
ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಯಾವುದೂ ಇಲ್ಲ.
ಹ್ಮ್.
ಬಟ್ ಏನಂದರೆ ರಿಜೆಕ್ಷನ್ ಅಂತ ಬಂದಾಗ ಅದೇ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ನೆಗೆಟಿವ್.
ಈಗ ನಾವು ಹೋದಾಗ ಏನೋ ಒಂದು ಅಂದ್ಕೊಂಡು ಹೋಗಿರ್ತೀವಿ, ಓಕೆ ಇದಾದರೂ ಆದರೆ ನಾವು ನೆಕ್ಸ್ಟು ನಮ್ಮ ಕೆರಿಯರ್ ಬಿಲ್ಡ್ ಆಗುತ್ತೆ ಅಂತ ಯಾವ ಒಂದು ಯಾವುದೇ ಒಂದು ಆಡಿಷನ್ಗೆ ಹೋಗ್ಬೇಕಾದ್ರೂ ನಾವು ಅದು ಅದನ್ನು ಅಂದ್ಕೊಂಡು ಹೋಗ್ತೀವಿ.
ಹ್ಮ್. ಹ್ಮ್.
ಸೊ ಆ ಥರ ಅಂತ ಬಂದಾಗ ತುಂಬ ನಿರಾಸೆಗಳಾಗಿದೆ, ತುಂಬ ಅವಮಾನಗಳಾಗಿದೆ.
ಹ್ಮ್.
ಅದರಲ್ಲೂ ನಾನು ತುಂಬ ಸಣ್ಣ ಇದ್ದೆ ಆವಾಗ, ಇದಕ್ಕೂ ಸಣ್ಣ ಇದ್ದೆ, ಜಸ್ಟ್ ಫಾರ್ಟಿ ಕೆ ಜಿಸ್ ಏನೋ ಅಷ್ಟೇ ಇದ್ದಿದ್ದು ನಾನು.
ಹ್ಮ್.
ಆ ಥರ ಬಂದಾಗ ಸ್ವಲ್ಪ ಇದೆ.
ಹ್ಮ್ ಹ್ಮ್. ಸ್ವಲ್ಪ ತಿಂದು ಪ್ರೋಟೀನ್ಸ್ ತಗೊಂಡಿದ್ದೀರಾ?
ಹೌದು, ಇದನ್ನು ಕೂಡ ಅಪಾಯವಿದೆ ಎಚ್ಚರಿಕೆ ಸಿನಿಮಾಗೋಸ್ಕರ ನಾನು ದಪ್ಪ ಆಗಿದ್ದು. ಒನ್ ಮಂತ್ ಟೈಮ್ ಕೊಟ್ಟರು ಅಷ್ಟೇ ನನಗೆ, ನೋಡಮ್ಮ ನೀನು ಒನ್ ಮಂತಲ್ಲಿ ಇಷ್ಟು ಕೆ ಜಿಸ್ನ ಗೇನ್ ಮಾಡಬೇಕು ಅಂತ ಬಂತು.
ಹ್ಮ್ ಹ್ಮ್. ಹ್ಮ್.
ನಾನು eight to nine K Gs ಏನೋ ಜಾಸ್ತಿ ಆಗಿದ್ದು
ಹ್ಮ್ ಒಂದೇ ಸಲ.
ಒನ್ ಮಂತಲ್ಲಿ.
ಓಕೆ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ನ ಯಾವ್ಯಾವ, ನಿಮ್ಮ ಒಂದು ಡ್ರೀಮ್ ಏನಿದೆ, ಮುಂದಿನ ಪ್ರಾಜೆಕ್ಟ್ಸ್ ನಾನು ಈ ಥರದ್ದು ಮಾಡಬೇಕು ಅಂತ ಹೇಳಿದ್ರೆ ಯಾವ್ದಿದೆ ನಿಮ್ಮ ಡ್ರೀಮ್?
ನನ್ನ ಮುಂದಿನ ಪ್ರಾಜೆಕ್ಟ್ಸ್ ಅಂತ ಬಂದರೆ ನಾನು ಜಾಸ್ತಿ ಮಾಡರ್ನ್ ಕಡೆ ಹೋಗಲ್ಲ. ನಾನು ಇಲ್ಲಿವರೆಗೂ ಹುಡುಕ್ತಾ ಇರೋದು ಬರೀ ಹಳ್ಳಿ ಸ್ಟೋರಿಗಳು, ಹಳ್ಳಿ ಥರ ಹುಡುಗಿ character and anything based on some real stories, ಮತ್ತು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್, ಈ ಥರ.
ಹ್ಮ್
ಅಂದರೆ ಸ್ಕಿನ್ ಶೋ ಮಾಡ್ದಿರೋದು ಯಾವ್ದು ಯಾವ್ದು ಬರುತ್ತೋ ಅದನ್ನೆಲ್ಲ ಮಾಡಬೇಕು ಅಂತ.
<laughs> ಯಾಕೆ ಅಂದ್ರೆ ಏನಾದ್ರು ಮನೆಯಿಂದ ರಿಸ್ಟ್ರಿಕ್ಷನ್ ಅಥವಾ ನಿಮಗ್ ನೀವು ರಿಸ್ಟ್ರಿಕ್ಷನ್ ಹಾಕೊಂಡಿದ್ದೀರಾ?
ಒಳ್ಳೆ ಸ್ಟೋರಿ ಆ ನನಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಸ್ಟಾರ್ಟಿಂಗಿಂದ ಹಾಕೊಂಡು ಬಂದಿದ್ರೆ I think ಅದು ಇರ್ತಾ ಇತ್ತೇನೋ. ಬಟ್ ಸ್ಟಾರ್ಟಿಂಗಿಂದ ನಮ್ಮ ಮನೇಲಿ ಚೂಡಿದಾರ್ ಹಾಕೊಂಡು ಬಂದರೆ ವೇಲ್ ಇಲ್ಲದೆ ಕಳಿಸ್ತಾ ಇರಲಿಲ್ಲ ಮನೇಲಿ ಮುಂಚೆ ಎಲ್ಲ.
ಹ್ಮ್. ಹ್ಮ್ ಹ್ಮ್.
ಇವಾಗೆಲ್ಲ ಓಕೆ ಟೀ ಶರ್ಟು ಪ್ಯಾಂಟ್ಸು ಆ ಥರದ್ದು ಏನಾದರೂ ಹಾಕು ಅಂತ ಮನೇಲೇ ಹೇಳ್ತಾರೆ. ಬಟ್ ನನಗೆ ಅದು ಯಾಕೋ ಇಷ್ಟ ಆಗಲ್ಲ.
ಮನೇಲೂ ಚೂಡಿದಾರ್ ಹಾಕೊಂಡಿರ್ತೀರಾ?
ಹಾಂ, ಮನೇಲಿ ಚೂಡಿದಾರು ಇಲ್ಲ ಅಂದರೆ ಪಜಾಮಾಸ್ ಆ ಥರದ್ದು ಏನಾದರೂ ಹಾಕೊಂಡಿರ್ತೀನಿ.
ಹ್ಮ್. ಹ್ಮ್ ಹ್ಮ್. ಓಕೆ, <laughs> ಡಿಫ್ರೆಂಟ್ ಕ್ಯಾರೆಕ್ಟರ್ ಆಕ್ಚುಲಿ ನೀವು.
ಹೌದು, ಸ್ವಲ್ಪ ಡಿಫ್ರೆಂಟ್ ಕ್ಯಾರೆಕ್ಟರೇ.
ಹಳ್ಳಿ ಕ್ಯಾರೆಕ್ಟ್, ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು ಅಂದರೆ ಸ್ವಲ್ಪ ನನ್ನ ಪಾತ್ರ, ನನ್ನ ನಾನು ಅಂತ ಬಂದಾಗ ಸ್ವಲ್ಪ ಹಳ್ಳಿ ಹುಡುಗಿ ಥರನೇ ಬರುತ್ತೆ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಸಿಟಿಲೇ ಹೌದು, ಬಟ್ ನಾನು ಇರೋದು ಸ್ವಲ್ಪ ಹಳ್ಳಿಯವಳ ಥರಾನೇ.
ಹ್ಮ್.
ಈ ಹೂವು, ಬಳೆಗಳು ಹಾಕೋದು, ಕಾಲು ಕಾಲ್ಗೆಜ್ಜೆ ಇಲ್ಲೇ ಕಾಲ್ಗೆಜ್ಜೆ, ಹೌದು, ಈ ಥರ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ.
ಹಾ, ಗೊತ್ತಾಯ್ತು. ಹ್ಮ್. ಟ್ರೆಡಿಷನಲ್ ವೇರ್ ತುಂಬಾ ಇಷ್ಟಪಡ್ತೀರಿ.
ಹೌದು, ಟ್ರೆಡಿಷ್ನಲ್ ವೇ ತುಂಬ ಇಷ್ಟ ಆಗುತ್ತೆ. ನಾನು ಫಸ್ಟ್ ಅಂತೂ ತಲೆ ಮೇಲೆ ಈ ಥರ ಸೆರಗು ಹಾಕ್ಕೊಂಡು ಮುಖ ಹೀಗೆ ಮುಚ್ಕೊಳ್ತಾ ಇದ್ದೆ, ಅಷ್ಟು ಆ ಥರ ಇದ್ದವಳು ನಾನು.
ಓಕೆ. ಓ. ಹ್ಮ್.
ಸೊ ಅಲ್ಲಿಂದ ಇವಾಗ ಚೂರು ಓಕೆ, ಈ ಥರ ಇರಬಾರ್ದು, ಈ ಥರ ಇರಬೇಕು ಅನ್ನೋ ಸ್ವಲ್ಪ ನಾಲೆಡ್ಜ್ ಇದೆ.
ತಗೊಂಡ್ ತಗೊಂಡ್
ಎಲ್ಲಿ ಹೇಗಿರಬೇಕು ಅನ್ನೋದೊಂದು ನಾಲೆಡ್ಜ್ ಇದೆ. ಸೊ ಹಾಗಿದ್ದೀನಿ.
ಓಕೆ. ಈಗ ನಿಮ್ಮ ಒಂದು ಕೊನೆಯ ಪ್ರಶ್ನೆ ಅಂತ ಆದ್ರೆ, Bhargavi L L B ಬಂದಿದೆ ಅಂದಾಗ ನಿಮ್ಮ ಕೋ ಆರ್ಟಿಸ್ಟ್ಗಳು ಹೇಗೆ ರಿಯಾಕ್ಟ್ ಮಾಡಿದ್ರು? ಅಮೃತ ಧಾರೆಯಲ್ಲಿ ಈ ತರ ಬಂದಿದೆ, ನಾನು ಅಲ್ಲಿಗೆ ಹೋಗ್ತಿದ್ದೀನಿ ಅಂದಾಗ ಅವರು ನೀವು ನಿಮ್ಮನ್ನ ಹೇಗೆ ಬೀಳ್ಕೊಟ್ರು?
ಯಾರಿಗೂ ಇಷ್ಟ ಇರಲಿಲ್ಲ, ಯಾರಿಗೂ ಇಷ್ಟ ಇರಲಿಲ್ಲ.
ಹ್ಮ್.
ಯಾಕೆಂದರೆ ಈ ಪಾತ್ರ ತುಂಬ ಚೆನ್ನಾಗಿ ಕೂತ್ಬಿಟ್ಟಿತ್ತು.
ಹ್ಮ್.
ನಮ್ಮ ಅಂದರೆ ಜನಗಳಿಗೆ ಅದು ಅದು ಬೇರೆ, ಆದರೆ ನಮ್ಮ ಸೆಟ್ ಅವ್ರಿಗೇನೆ ಮಲ್ಲಿ ಪಾತ್ರ ತುಂಬ ಚೆನ್ನಾಗಿ ತಲೆಯಲ್ಲಿ ಕೂತ್ಬಿಟ್ಟಿತ್ತು.
ಹ್ಮ್.
ನನ್ನನ್ನು ಮಲ್ಲಿ ಬಾರವ್ವ ಹೋಗವ್ವ ಅಂತಲೇ ಮಾತಾಡಿಸ್ತಾ ಇದ್ದಿದ್ದು ಡೈರೆಕ್ಟರ್ ಸಹ. ಸೊ ನನ್ನನ್ನು ಕಳಿಸ್ಬೇಕು ಅಂತ ಬಂದಾಗ ಎಲ್ಲರೂ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ರು.
ಹ್ಮ್.
ನೀವು ಇರಬೇಕಾಗಿತ್ತು, ಮಾಡಬೇಕಾಗಿತ್ತು, ಬಟ್ ಲೀಡ್ ಅಂತ ಬಂದಾಗ ಹೋಗಲೇಬೇಕಾಗತ್ತೆ, ಹೋಗಿ ಮಾಡಿ ಅಂತಲೇ ಎಲ್ಲರೂ ಕೂಡ ಹೇಳಿದ್ದು.
ಹ್ಮ್.
ನನ್ನ ಕೋ ಆರ್ಟಿಸ್ಟ್ ಅಂತೂ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ತುಂಬ ಸಪೋರ್ಟ್. ಅದರಲ್ಲೂ ಜಯದೇವ್ ಅಂತೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್.
ನೀನು ನಿನಗೇನೋ ಒಂದು ಇವಾಗ ಮೇಜರ್ ಕ್ಯಾರೆಕ್ಟರ್ ಅಂತ ಸಿಕ್ಕಿದೆ, ಟೈಟಲ್ ಕಾರ್ಡ್ ಹೀರೋಯಿನ್ ಅಂತ ಸಿಕ್ಕಿದೆ, ಸೊ ನೀನು ಮಾಡಲೇಬೇಕು ಇದನ್ನು, ಇಷ್ಟು ದಿನ ನೀನು ಕಷ್ಟಪಟ್ಟಿರೋದೇ ಇದಕ್ಕೋಸ್ಕರ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಥರದ್ದೇನೋ ಒಂದು ಸಿಕ್ಕಾಗ ನೀನು ಅದ್ರ ಮೇಲೆ ಜಾಸ್ತಿ ಒತ್ತು ಕೊಟ್ಟು ನೀನು ಹೋಗಬೇಕಾಗತ್ತೆ, ಮಾಡು, ಚೆನ್ನಾಗಾಗಲಿ ಅಂತ ಎಲ್ಲ ಹೇಳಿ ಮಾಡಿಕೊಟ್ಟಿದ್ದು ಜಯದೇವ್. ಆ್ಯಂಡ್ ವನ್ ವನಿತಾ ವಾಸುಮಾಮ್ ಬಗ್ಗೆ ನಾನು ಹೇಳಲೇಬೇಕು.
ಹ್ಮ್.
ವನಿತಾ ವಾಸುಮಾಮ್ ಅಂತೂ she's a strong lady. Like ಹೇಗೆ ಅಂದರೆ ತುಂಬ ನೋಡಮ್ಮ ನೀನು ಈ ಥರ ಮಾತಾಡು, ಈ ಥರ ಮಾಡಬೇಕು
ಹ್ಮ್.
ಅಂದರೆ ತುಂಬ ಹೇಳ್ಕೊಟ್ಟಿದ್ದಾರೆ ಅವರು.
ಹ್ಮ್.
ಎಲ್ಲೆಲ್ಲಿ ಹೇಗೆ ಇರಬೇಕು, ಹೇಗೆ ಮಾತಾಡಬೇಕು, ಸೆಟ್ಟಲ್ಲಿ ಹೇಗಿರಬೇಕು, ಈ ಜೀವನ ಅಂದರೆ ಹೇಗಿರುತ್ತೆ.
ಹ್ಮ್.
ನಾನು ಅವ್ರ ಜೊತೆ ಕೂತ್ಕೊಂಡ್ರೆ ನಂಗೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್. ಅಂದ್ರೆ ಅವ್ರ ಲೈಫ್ ಜರ್ನಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ರು.
ಎಸ್ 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 ಹೌದು, ತುಂಬ ಶೇರ್ ಮಾಡ್ಕೊಳ್ತಾ ಇದ್ರು. And she is very chill. ಏ ಅದು ಹಾಗೆ, ಏ ಇದು ಹಿಂಗೆ, ಸುಮ್ಮನೆ ಅದೆಲ್ಲ ಏನು ತಲೆ ಕೆಡಿಸ್ಕೊಳ್ತೆ, ಹಿಂಗೆ ಮಾಡು ಸರಿ ಹೋಗುತ್ತೆ, ಆ ಥರ ಅವರು.
ಹಾ.
So chill. And ಅದು ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು ಅವರು ಈ ಒಂದು ಸೀರಿಯಲ್ ಅಂತ ಬಂದಾಗ. ಸೊ ಪ್ರತಿಯೊಬ್ಬರು ಕೂಡ ಹೆಲ್ಪ್ ಮಾಡಿದ್ದುಂಟು, ಬಟ್ ಈ ಎರಡು ಪಾತ್ರಗಳು ಸ್ವಲ್ಪ ಜಾಸ್ತಿ ಹೆಲ್ಪ್ ಮಾಡಿದ್ದು.